ಒಂದು ಕ್ಷಣ ಯೋಚನೆ ಮಾಡಿ ನೋಡಿ, ಭಾವನೆ ಅಂದ್ರೆ ನಿಜಕ್ಕೂ ಏನು? ಈ ಒಂದು ಪದಕ್ಕೆ ಎಷ್ಟು ಅರ್ಥಗಳಿವೆ ಅಲ್ವಾ? ಸರಿ, ಹಾಗಿದ್ರೆ ಶುರು ಮಾಡೋಣ. ಮೊಟ್ಟಮೊದಲಿಲೆ ಈ ಭಾವನೆ ಅನ್ನೋದರ ಮೂಲ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಈ ಎಮೋಷನ್ ಅನ್ನೋ ಪದ ಬಂದಿದ್ದೇ ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ. ಇದು ಎರಡು ಲ್ಯಾಟಿನ್ ಪದಗಳಿಂದ ಬಂದಿದ್ದು. ಒಂದು ಎಕ್ಸಿಟ್ ಅಂದ್ರೆ ಹೊರಗೆ, ಇನ್ನೊಂದು ಮೋಷನ್ ಅಂದ್ರೆ ಚಲನೆ, ಅಂದ್ರೆ ಹೊರಗಿನ ಚಲನೆ. ಯಾಕೆ ಹೀಗೆ? ಯಾಕಂದ್ರೆ ಪ್ರಾಚೀನ ಗ್ರೀಕರು ಏನ್ ನಂಬಿದ್ರು ಅಂದ್ರೆ, ನಮ್ಮ ಆತ್ಮ ತನ್ನಂತಾನು ತೋರ್ಸ್ಕೊಳಕ್ಕೆ ದೇಹದಿಂದ ಹೊರಬರುವ ಒಂದು ಚಲನೆನೇ ಭಾವನೆ ಅಂತ. ಮನೋವಿಜ್ಞಾನದಲ್ಲಿ ಎಲ್ಲಾ ಭಾವನೆಗಳನ್ನ ಎರಡು ಮುಖ್ಯ ಅಳತೆಗೋಲಿನಿಂದ ನೋಡ್ತಾರೆ. ಒಂದು ಅರೌಸಲ್, ಅಂದ್ರೆ ನಮ್ಮ ಎನರ್ಜಿ ಲೆವೆಲ್ ಎಷ್ಟು ಜಾಸ್ತಿ ಅಥವಾ ಕಮ್ಮಿ ಇದೆ ಅಂತ. ಇನ್ನೊಂದು ಹೆಡಾನಿಕ್ ಟೋನ್, ಅಂದ್ರೆ ಆ ಭಾವನೆ ನಮಗೆ ಖುಷಿ ಕೊಡ್ತಾ ಇದೆಯಾ ಅಥವಾ ಬೇಜಾರ್ ಮಾಡ್ತಾ ಇದೆಯಾ ಅನ್ನೋದು. ಹಾಗಾದ್ರೆ ಈ ಎರಡೂ ಸೇರಿದಾಗ ಏನಾಗುತ್ತೆ? ನಾಲ್ಕು ಬೇರೆ ಬೇರೆ ಕ್ಯಾಟಗರಿಗಳು ಉಟ್ಕೊಳ್ತವೆ. ಇಲ್ಲಿ ನೋಡಿ, ಎನರ್ಜಿ ಜಾಸ್ತಿ, ಫೀಲಿಂಗ್ ಕೂಡ ಒಳ್ಳೇದು, ಆಗ ಬರೋದೇ ಸಂತೋಷ, ಸಂಭ್ರಮ. ಅದೇ ಎನರ್ಜಿ ಜಾಸ್ತಿ ಆದ್ರೆ ಫೀಲಿಂಗ್ ಕೆಟ್ಟದು, ಆಗ ಬರೋದು ಕೋಪ, ಭಯ. ಇನ್ನು ಎನರ್ಜಿ ಕಮ್ಮಿ ಆದ್ರೆ ಫೀಲಿಂಗ್ ಚೆನ್ನಾಗಿದೆ ಅಂದ್ರೆ ಅದು ವಿಶ್ರಾಂತಿ. ಕೊನೆದಾಗಿ ಎನರ್ಜಿ ಕಮ್ಮಿ, ಫೀಲಿಂಗ್ ಕೂಡ ಸರಿಯಿಲ್ಲ ಅಂದ್ರೆ ಅದು ದುಃಖ ಅಥವಾ ಖಿನ್ನತೆ. ನಾವು ಅನುಭವಿಸೋ ಪ್ರತಿಯೊಂದು ಭಾವನೆನೂ ಈ ನಾಲ್ಕು ಚೌಕಟ್ಟಿನಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಕೂರುತ್ತೆ. ಸರಿ, ಭಾವನೆ ಅಂದ್ರೆ ಏನು ಅಂತ ನೋಡಿದ್ವಿ. ಆದ್ರೆ ಒಂದು ಭಾವನೆ ಬಂದಾಗ ನಮ್ಮೊಳಗೆ ಏನೆಲ್ಲ ಆಗತ್ತೆ? ನಮ್ಮ ಯೋಚನೆ, ನಮ್ಮ ದೇಹ, ನಮ್ಮ ನಡವಳಿಕೆ, ಇವುಗಳ ಪಾತ್ರ ಏನು? ಬನ್ನಿ ಅದನ್ನ ನೋಡೋಣ. ಯಾವುದೇ ಒಂದು ಭಾವನಾತ್ಮಕ ಅನುಭವ ತಗೊಂಡ್ರೂ ಅದರಲ್ಲಿ ಮೂರು ಭಾಗಗಳಿರ್ತವೆ. ಮೊದಲನೇದು ಕಾಗ್ನಿಟಿವ್, ಅಂದ್ರೆ ಆ ಸಮಯದಲ್ಲಿ ನಮ್ಮ ತಲೆಯಲ್ಲಿ ಓಡೋ ಯೋಚನೆಗಳು. ಎರಡನೇದು ಫಿಸಿಯಲಾಜಿಕಲ್, ಅಂದ್ರೆ ನಮ್ಮ ದೇಹದಲ್ಲಿ ಆಗೋ ಬದಲಾವಣೆಗಳು. ಉದಾಹರಣೆಗೆ ಹೃದಯ ಜೋರಾಗಿ ಬಡಿದ್ಕೊಳ್ಳೋದು, ಬೆವರೋದು, ಈ ಥರ. ಮೂರನೇದು ಬಿಹೇವಿಯರಲ್, ಅಂದ್ರೆ ನಮ್ಮ ನಡವಳಿಕೆ, ನಾವು ಏನ್ ಮಾಡ್ತೀವಿ, ಹೇಗೆ ವರ್ತಿಸ್ತೀವಿ ಅನ್ನೋದು. ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಉದ್ಭವಿಸುತ್ತೆ, ಕೋಳಿ ಮೊದಲ ಮೊಟ್ಟೆ ಮೊದಲ ಅನ್ನೋ ಹಾಗೆ. ನಮ್ಗೆ ಮೊದಲು ಫೀಲಿಂಗ್ ಬರುತ್ತಾ, ಆಮೇಲೆ ನಾವೇನಾದ್ರೂ ಮಾಡ್ತೀವಾ, ಅಥವಾ ನಾವೇನಾದ್ರೂ ಮಾಡಿದ ಮೇಲೆ ನಮ್ಗೆ ಆ ಫೀಲಿಂಗ್ ಬರುತ್ತಾ? ಇದೊಂದು ದೊಡ್ಡ ಚರ್ಚೆ. ಇದರ ಬಗ್ಗೆ ಕೆಲವು ಸಿದ್ಧಾಂತಗಳಿವೆ, ಅವುಗಳನ್ನ ನೋಡೋಣ. ಹಾಗಾದ್ರೆ ಯಾವುದು ಫಸ್ಟ್, ಫೀಲಿಂಗಾ, ರಿಯಾಕ್ಷನಾ? ಈ ಪ್ರಶ್ನೆಗೆ ಬೇರೆ ಬೇರೆ ಸಿದ್ಧಾಂತಗಳು ಬೇರೆ ಬೇರೆ ಉತ್ತರ ಕೊಡ್ತವೆ. ಬನ್ನಿ ನೋಡೋಣ. ಮೊದಲನೇ ಸಿದ್ಧಾಂತ James-Lange Theory. ಇದು ಹೇಳೋದೇನು ಅಂದ್ರೆ, ನಮ್ಮ ಕ್ರಿಯೆಯೇ ನಮ್ಮ ಭಾವನೆಗೆ ಕಾರಣ. ಉದಾಹರಣೆಗೆ, ಕಾಡಲ್ಲಿ ಒಂದು ಕರಡಿ ಎದುರಿಗೆ ಬಂತು ಅನ್ಕೊಳ್ಳಿ. ನಾವು ಅದನ್ನ ನೋಡಿ ಓಡೋಕೆ ಶುರು ಮಾಡ್ತೀವಿ. ಆ ಓಡುವ ಕ್ರಿಯೆಯಿಂದಲೇ ನಮಗೆ ಭಯ ಅನ್ನೋ ಭಾವನೆ ಜಾಸ್ತಿ ಆಗೋದು ಅಂತ ಈ ಥಿಯರಿ ಹೇಳುತ್ತೆ.
ಇನ್ನೊಂದು ಸಿಂಪಲ್ ಉದಾಹರಣೆ, ಸುಮ್ಮನೆ ನಕ್ರೆ ನಮ್ಗೆ ನಿಜವಾಗ್ಲೂ ಖುಷಿ ಆಗೋಕ್ ಶುರುವಾಗತ್ತಲ್ವಾ, ಅದೇ ಥರ. ಆದ್ರೆ ಕಾನನ್ ಬಾರ್ಡ್ ಸಿದ್ಧಾಂತ ಇದನ್ನ ಒಪ್ಪಲ್ಲ. ಇದು ಏನ್ ಹೇಳ್ತೆ ಅಂದ್ರೆ, ಯೋಚನೆ ಮತ್ತು ದೇಹದ ಪ್ರತಿಕ್ರಿಯೆ ಎರಡೂ ಒಂದೇ ಸರಿ, ಅಂದ್ರೆ ಸೈಮಲ್ಟೇನಿಯಸ್ಲಿ ಆಗುತ್ತೆ ಅಂತ. ನಮ್ಮ ಮೆದುಳಿನಲ್ಲಿರೋ ಥ್ಯಾಲಮಸ್ ಒಂದೇ ಸಮಯದಲ್ಲಿ ನಮ್ಮ ಯೋಚನೆಗೂ ಸಿಗ್ನಲ್ ಕಳಿಸುತ್ತೆ, ಹಾಗೆ ನಮ್ಮ ದೇಹಕ್ಕೂ ರಿಯಾಕ್ಟ್ ಮಾಡೋಕೆ ಸಿಗ್ನಲ್ ಕಳಿಸುತ್ತೆ. ಇದರಿಂದ ಎಮರ್ಜೆನ್ಸಿ ಟೈಮ್ನಲ್ಲಿ ಸಮಯ ವೇಸ್ಟ್ ಆಗಲ್ಲ. ಇನ್ನೊಂದು ಥಿಯರಿ ಇದೆ, ಕಾಗ್ನಿಟಿವ್ ಅಪ್ರೈಸಲ್ ಥಿಯರಿ ಅಂತ. ಇದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಇದರ ಪ್ರಕಾರ ನಮ್ಮ ದೇಹದಲ್ಲಿ ಏನೋ ಬದಲಾವಣೆ ಆಗುತ್ತೆ, ಆದ್ರೆ ಆ ಬದಲಾವಣೆಗೆ ನಾವು ಯಾವ ಹೆಸರನ್ನ, ಯಾವ ಲೇಬಲ್ ಅನ್ನ ಕೊಡ್ತೀವೋ ಅದೇ ನಮ್ಮ ಭಾವನೆ ಆಗುತ್ತೆ. ಉದಾಹರಣೆಗೆ, ಹೃದಯ ಜೋರಾಗಿ ಬಡ್ದ್ಕೊಳ್ತಾ ಇದೆ ಅಂದ್ಕೊಳ್ಳಿ. ಪರೀಕ್ಷೆ ಬರೆಯೋಕ್ ಹೋಗ್ತಿದ್ರೆ ಅದನ್ನ ಟೆನ್ಷನ್ ಅಥವಾ ಭಯ ಅಂತ ಲೇಬಲ್ ಮಾಡ್ಬೋದು. ಅದೇ ಇಷ್ಟದ ವ್ಯಕ್ತಿಯನ್ನ ಭೇಟಿಯಾಗ್ತಿದ್ರೆ ಅದನ್ನ ಎಕ್ಸೈಟ್ಮೆಂಟ್ ಅಂತ ಲೇಬಲ್ ಮಾಡ್ಬೋದು. ನೋಡಿ, ಶಾರೀರಿಕ ಪ್ರತಿಕ್ರಿಯೆ ಒಂದೇ, ಆದ್ರೆ ನಮ್ಮ ಲೇಬಲ್ ಬೇರೆ ಬೇರೆ. ಹಾಗಾದ್ರೆ ಆ ಕರಡಿಯ ಉದಾಹರಣೆಯಲ್ಲೇ ಈ ಎರಡೂ ಥಿಯರಿಗಳನ್ನ ಹೋಲಿಸಿ ನೋಡೋಣ. James-Lange ಪ್ರಕಾರ ಮೊದಲು ಕರಡಿ ನೋಡೋದು, ಆಮೇಲೆ ಓಡೋದು, ಅದಾದ್ಮೇಲೆ ಭಯ ಆಗೋದು. ಇದು ಸ್ಟೆಪ್ ಬೈ ಸ್ಟೆಪ್. ಆದ್ರೆ ಕ್ಯಾನನ್ ಬಾರ್ಡ್ ಪ್ರಕಾರ ಕರಡಿ ನೋಡಿದ ತಕ್ಷಣ ಓಡೋದು ಮತ್ತು ಭಯ ಆಗೋದು ಎರಡೂ ಒಂದೇ ಸರಿಯಾಗುತ್ತೆ. ಒಂದು ಸೀಕ್ವೆನ್ಸ್, ಇನ್ನೊಂದು ಸೈಮಲ್ಟೇನಿಯಸ್. ಇಲ್ಲಿಯವರೆಗೆ ನಾವು ಒಂದೊಂದು ಭಾವನೆಯ ಬಗ್ಗೆ ಮಾತಾಡಿದ್ವಿ. ಆದ್ರೆ ಜೀವನದಲ್ಲಿ ಒತ್ತಡ ಅನ್ನೋದು ನಿರಂತರವಾಗಿರುತ್ತಲ್ವಾ? ಈ ದೀರ್ಘಕಾಲದ ಒತ್ತಡ ಅಂದ್ರೆ ಸ್ಟ್ರೆಸ್ ನಮ್ಮ ದೇಹದ ಮೇಲೆ ಏನೆಲ್ಲ ಪರಿಣಾಮ ಬೀರ್ಬೋದು, ಅದನ್ನು ನೋಡೋಣ. ಇಲ್ಲಿ ಎರಡು ಪದಗಳ ನಡುವಿನ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಒಂದು ಸ್ಟ್ರೆಸ್ಸರ್, ಇನ್ನೊಂದು ಸ್ಟ್ರೆಸ್. ಸ್ಟ್ರೆಸ್ಸರ್ ಅಂದ್ರೆ ಒತ್ತಡಕ್ಕೆ ಕಾರಣವಾಗುವ ವಸ್ತು ಅಥವಾ ಸಂದರ್ಭ. ಸ್ಟ್ರೆಸ್ ಅಂದ್ರೆ ಅದರಿಂದ ನಮ್ಮೇಲ್ ಆಗುವ ಪರಿಣಾಮ. ಉದಾಹರಣೆಗೆ, ಒಂದು ಕಬ್ಬಿಣದ ತಂತಿಯನ್ನ ಪದೇ ಪದೇ ಬಗ್ಗಿಸಿದ್ರೆ ಆ ಬಗ್ಗಿಸೋ ಕ್ರಿಯೆ ಸ್ಟ್ರೆಸ್ಸರ್. ಅದರಿಂದ ಆ ತಂತಿಯಲ್ಲಿ ಬಿರುಕು ಬಿಡುತ್ತಲ್ಲ, ಅದು ಸ್ಟ್ರೆಸ್. ಹ್ಯಾನ್ಸ್ ಸೆಲ್ಲೆ ಅನ್ನೋ ವಿಜ್ಞಾನಿ ನಮ್ಮ ದೇಹ ನಿರಂತರ ಒತ್ತಡಕ್ಕೆ ಹೇಗೆ ಸ್ಪಂದಿಸುತ್ತೆ ಅಂತ ಮೂರು ಹಂತಗಳಲ್ಲಿ ವಿವರಿಸಿದ್ದಾರೆ. ಮೊದಲನೇ ಹಂತ ಅಲಾರ್ಮ್. ಅಂದ್ರೆ ಒತ್ತಡ ಶುರುವಾದಾಗ ದೇಹಕ್ಕೆ ಒಂದು ಶಾಕ್ ಆಗುತ್ತೆ, ಅಲರ್ಟ್ ಆಗುತ್ತೆ. ಎರಡನೇ ಹಂತ ರೆಸಿಸ್ಟೆನ್ಸ್. ಇಲ್ಲಿ ದೇಹ ಆ ಒತ್ತಡಕ್ಕೆ ಹೊಂದಿಕೊಳ್ಳೋಕೆ ಪ್ರಯತ್ನಿಸುತ್ತೆ, ಅದನ್ನ ಎದುರಿಸೋಕೆ ತನ್ನ ಶಕ್ತಿಯನ್ನೆಲ್ಲ ಉಪಯೋಗಿಸುತ್ತೆ. ಆದರೆ ಇದು ಹೀಗೆ ಮುಂದುವರೆದ್ರೆ ಮೂರನೇ ಹಂತ ಬರುತ್ತೆ, ಅದೇ ಎಕ್ಸಾಷನ್. ಇಲ್ಲಿ ದೇಹದ ಶಕ್ತಿಯೆಲ್ಲ ಖಾಲಿಯಾಗಿ ಸುಸ್ತಾಗಿ ಅನಾರೋಗ್ಯಕ್ಕೆ ತುತ್ತಾಗುತ್ತೆ. ಜೀವನದಲ್ಲಿ ನಡೆಯೋ ದೊಡ್ಡ ದೊಡ್ಡ ಬದಲಾವಣೆಗಳು, ಉದಾಹರಣೆಗೆ ಮದುವೆ, ಕೆಲ್ಸ ಕಳೆದುಕೊಳ್ಳೋದು ಅಥವಾ ಮನೆ ಬದಲಾಯಿಸೋದು, ಇವೆಲ್ಲವೂ ನಮ್ಮ ಮೇಲೆ ಒತ್ತಡ ತರ್ತವೆ. ಇದನ್ನ ಲೈಫ್ ಚೇಂಜ್ ಯೂನಿಟ್ಸ್ ಅಥವಾ ಎಲ್ ಸಿ ಯು ಅಂತ ಅಳತೆ ಮಾಡ್ತಾರೆ. ಸಂಶೋಧನೆ ಏನ್ ಹೇಳುತ್ತೆ ಅಂದ್ರೆ, ಎರಡು ವರ್ಷದಲ್ಲಿ ಯಾರಾದ್ರೂ ಒಂದು ನೂರ ಐವತ್ತಕ್ಕಿಂತ ಹೆಚ್ಚು ಎಲ್ ಸಿ you points ಅನುಭವಿಸಿದ್ರೆ ಅವರಿಗೆ ಯಾವುದಾದ್ರೂ ಒಂದು ಗಂಭೀರ ಆರೋಗ್ಯ ಸಮಸ್ಯೆ ಬರೋ ಸಾಧ್ಯತೆ ತುಂಬಾನೇ ಜಾಸ್ತಿ ಇರುತ್ತಂತೆ. ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ.
ಸರಿ, ಒತ್ತಡಕ್ಕೆ ಕಾರಣಗಳೇನು ಅಂತ ನೋಡಿದ್ವಿ. ಆದರೆ ಒತ್ತಡದ ಒಂದು ಅತಿ ದೊಡ್ಡ ಮೂಲ ಅಂದ್ರೆ ನಮ್ಮ ಮನಸ್ಸಿನಲ್ಲೇ ನಡೆಯೋ ಸಂಘರ್ಷ. ಅಂದ್ರೆ ಕಷ್ಟದ ಆಯ್ಕೆಗಳನ್ನ ಮಾಡ್ಬೇಕಾಗಿ ಬಂದಾಗ ಆಗುವ ಗೊಂದಲ. ಇದರ ಬಗ್ಗೆ ಮಾತಾಡೋಣ. ಮೊದಲನೇ ವಿಧದ ಸಂಘರ್ಷ ಅಪ್ರೋಚ್ ಅಪ್ರೋಚ್ ಕಾನ್ಫ್ಲಿಕ್ಟ್. ಇದು ಸ್ವಲ್ಪ ಸುಲಭವಾದದ್ದು, ಯಾಕಂದ್ರೆ ಇಲ್ಲಿ ನಮ್ಮ ಮುಂದೆ ಎರಡು ಒಳ್ಳೆ ಆಯ್ಕೆಗಳಿರುತ್ತವೆ, ಅದರಲ್ಲಿ ಒಂದನ್ನ ಆರಿಸ್ಬೇಕು ಅಷ್ಟೇ. ಉದಾಹರಣೆಗೆ, ಎರಡು ಒಳ್ಳೆ ಕಾಲೇಜಿನಲ್ಲಿ ಸೀಟ್ ಸಿಕ್ಕಿದೆ ಅಂದ್ರೆ ಯಾವುದನ್ನ ಆರಿಸೋದು ಅನ್ನೋ ಗೊಂದಲ. ಎರಡೂ ಪಾಸಿಟಿವ್ ಆಗಿರೋದ್ರಿಂದ ಒತ್ತಡ ಜಾಸ್ತಿ ಇರಲ್ಲ. ಎರಡನೇದು ಅವಾಯ್ಡೆನ್ಸ್ ಅವಾಯ್ಡೆನ್ಸ್ ಕಾನ್ಫ್ಲಿಕ್ಟ್. ಇದು ನಿಜಕ್ಕೂ ಕಷ್ಟ. ಇಲ್ಲಿ ನಮ್ಮ ಮುಂದೆ ಇರೋ ಎರಡು ಆಯ್ಕೆಗಳು ನಮಗೆ ಇಷ್ಟ ಇಲ್ಲ, ಆದ್ರೆ ಒಂದನ್ನಂತೂ ಆರಿಸ್ಲೇಬೇಕು. ಕನ್ನಡದಲ್ಲಿ ಹೇಳ್ತಾರಲ್ಲ, ಮುಂದೆ ಬಾವಿ ಹಿಂದೆ ತುಳಸಿ ಕಟ್ಟೆ ಅಂತ, ಆ ಥರದ ಪರಿಸ್ಥಿತಿ. ಇದರಿಂದ ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗುತ್ತೆ. ಮೂರನೇದು ಅಪ್ರೋಚ್ ಅವಾಯ್ಡೆನ್ಸ್ ಕಾನ್ಫ್ಲಿಕ್ಟ್. ಇಲ್ಲಿ ಇರೋದು ಒಂದೇ ಗುರಿ, ಆದ್ರೆ ಆ ಗುರಿಯಲ್ಲಿ ಒಳ್ಳೇದೂ ಇದೆ, ಕೆಟ್ಟದೂ ಇದೆ. ಉದಾಹರಣೆಗೆ, ಒಂದು ಮದ್ವೆ ಪ್ರಪೋಸಲ್ ಬಂದಿದೆ, ಆದ್ರೆ ಅದಕ್ಕೆ ಮನೆಯವರ ವಿರೋಧ ಇದೆ. ಮದ್ವೆ ಆಗ್ಬೇಕನ್ನೋ ಆಸೆ ಒಂದ್ ಕಡೆ, ಮನೆಯವರ ವಿರೋಧದ ಬೇಜಾರು ಇನ್ನೊಂದ್ ಕಡೆ. ಹೀಗೆ ಒಂದೇ ವಿಷಯ ನಮ್ಮನ್ನ ಸೆಳೆಯುತ್ತೆ ಮತ್ತೆ ದೂರನೂ ತಳ್ಳುತ್ತೆ. ಕೊನೆಯದಾಗಿ, ಎಲ್ಲದಕ್ಕಿಂತ ಕಾಂಪ್ಲೆಕ್ಸ್ ಆಗಿರೋ ಡಬಲ್ ಅಪ್ರೋಚ್ ಅವಾಯ್ಡೆನ್ಸ್ ಕಾನ್ಫ್ಲಿಕ್ಟ್. ನಮ್ಮಲ್ಲಿ ಹೆಚ್ಚಿನವರು ಎದುರಿಸೋದು ಇದನ್ನೇ. ಇಲ್ಲಿ ನಮ್ಮ ಮುಂದೆ ಎರಡು ಆಯ್ಕೆಗಳಿರ್ತವೆ. ಪ್ರತಿಯೊಂದು ಆಯ್ಕೆಯಲ್ಲೂ ಅದರದೇ ಆದ ಪ್ಲಸ್ ಪಾಯಿಂಟ್ಸೂ ಇವೆ, ಮೈನಸ್ ಪಾಯಿಂಟ್ಸ್ ಕೂಡ ಇವೆ. ಇವೆರಡರಲ್ಲಿ ಯಾವುದು ಬೆಟರ್ ಅಂತ ನಿರ್ಧಾರ ಮಾಡೋದು ತುಂಬಾನೇ ಕಷ್ಟ. ಹಾಗಾದ್ರೆ ಈ ಇಡೀ ಚರ್ಚೆಯನ್ನ ಸಿಸರೋ ಅವರ ಒಂದು ಅದ್ಭುತ ಮಾತಿನೊಂದಿಗೆ ಮುಗಿಸೋಣ. ಅವರು ಹೇಳ್ತಾರೆ, ದೀರ್ಘಕಾಲ ಬದುಕಬೇಕು ಅಂದ್ರೆ ನಿಧಾನವಾಗಿ ಬದುಕಬೇಕು ಅಂತ. ಇವತ್ತಿನ ಆಧುನಿಕ ಒತ್ತಡದ ವಿಜ್ಞಾನಕ್ಕೂ ಸಾವಿರಾರು ವರ್ಷಗಳ ಹಿಂದಿನ ಈ ಜ್ಞಾನಕ್ಕೂ ಎಷ್ಟು ಚೆನ್ನಾಗಿ ಹೊಂದುತ್ತೆ ಅಲ್ವಾ? ಯೋಚಿಸಿ ನೋಡಿ.